ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ಸೋಮವಾರದ ಸಂಚಿಕೆಯಲ್ಲಿ ಏನೇನಾಗತ್ತೆ ನೋಡೋಣ ಬನ್ನಿ. ಭಾರ್ಗವಿಗಂತೂ ಆಶ್ಚರ್ಯದ ಮೇಲೆ ಆಶ್ಚರ್ಯ. ರಾಮ್ ಸೀತಾ ಇಬ್ಬರು ಆ್ಯನ್ಯುವಲ್ ಡೇ ಫಂಕ್ಷನ್ಗೆ ಹೋಗಿರ್ತಾರೆ. ಸೀತಾ ಸಿಹಿ ಫಂಕ್ಷನ್ಗೆ ಹೋಗೋಣ ಅಂತ ಹಠ ಮಾಡಿ ರಾಮ್ ಕರ್ಕೊಂಡು ಹೋಗಿರ್ತಾಳೆ. ಆದರೆ ಭಾರ್ಗವಿ ಮಾತ್ರ ಆ ಫಂಕ್ಷನ್ಗೆ ಸೀತಾನ ಕರ್ಕೊಂಡು ಹೋಗೋದು ಬೇಡ ರಾಮ್, ಹೇಳಿದ ಕೇಳು, ಮತ್ತೇನಾದರೂ ಪ್ರಾಬ್ಲಮ್ ಸ್ಕೂಲಲ್ಲಿ ಆಗೋದು ಬೇಡ, ಅದಕ್ಕೆ ಸೀತಾನ ಕರ್ಕೊಂಡು ಹೋಗಬೇಡ, ನೀನು ಹೇಗಾದರೂ ಮಾಡಿ ತಪ್ಪಿಸು ಅಂತ ರಾಮ್ಗೆ ಭಾರ್ಗವಿ ಹೇಳಿರ್ತಾಳೆ. ಆದರೂ ಭಾರ್ಗವಿ ಮಾತು ಮೀರಿ ರಾಮ್ ಮತ್ತು ಸೀತಾ ಸ್ಕೂಲ್ ಆ್ಯನ್ಯುವಲ್ ಡೇ ಫಂಕ್ಷನ್ಗೆ ಹೋಗಿರ್ತಾರೆ. ಅಲ್ಲಿ ಸೀತಾ ಮತ್ತು ರಾಮ್ ಆಶ್ಚರ್ಯದಿಂದ ನೋಡುವಂಥ ಒಂದು ಘಟನೆ ಆಗತ್ತೆ. ಅಲ್ಲಿ ಸುಬ್ಬಿ ಆ ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾಳೆ. ಇದು ನೋಡಿದಂಥ ಸೀತಾ, ನೋಡಲ್ಲಿ ರಾಮ್, ನಮ್ಮ ಸಿ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ ನೋಡ್ ರಾಮ್ ಅಂತ ಪ್ರೀತಿಯಿಂದ ಹೇಳ್ತಾಳೆ ಸೀತಾ. ಆಗ ರಾಮ್ ಮೊಬೈಲ್ನಲ್ಲಿ ನೋಡ್ತಾ ನಿಂತಿರ್ತಾನೆ. ರಾಮ್ ಲಕ್ಷ್ಯ ಕೊಟ್ಟಿರೋದಿಲ್ಲ, ಆಗ ಆ ಸೈಡ್ ನೋಡಿರೋದಿಲ್ಲ. ಆದರೆ ಸೀತಾ ಪದೇ ಪದೇ ಹೇಳೋದು ನೋಡಿ ರಾಮ್ ನೋಡ್ತಾನೆ. ನೋಡಿದ ತಕ್ಷಣ ರಾಮ್ ಎದ್ದೇ ನಿಂದಿರ್ತಾನೆ. ಇದೇನಿದು, ನಮ್ಮ ಸಿಹಿ ಥರ ಇದ್ದಾಳಲ್ಲ ಇವಳು, ಸೇಮ್ ಸಿಹಿ ವಯಸ್ಸು, ಸಿಹಿ ಥರಾನೇ ಅಂತ ರಾಮ್ ಆಶ್ಚರ್ಯದಿಂದ ನೋಡೋದಕ್ಕೆ ಹೋಗ್ತಾನೆ. ಆಗ ಅದು ಸಿಹಿನೋ ಅನ್ನೋದು ಅವನಿಗೆ ಗೊತ್ತಾಗೋದಿಲ್ಲ. ಏನಿದು ನಮ್ಮ ಸಿಹಿ, ನಾನೇ ನನ್ನ ಸಿಹಿನ ಅಂತ್ಯ ಸಂಸ್ಕಾರ ಮಾಡಿದೆ ನನ್ನ ಕೈಯಾರೆ, ಸಿಹಿ ಹೇಗೆ ಬದುಕಿ ಬರೋದಕ್ಕೆ ಸಾಧ್ಯ ಎಂಬುದು ರಾಮ್ಗೆ ಪ್ರಶ್ನೆ ಕಾಡ್ತಾ ಇದೆ. ಆಗ ಈಗ ಸುಬ್ಬಿ, ಈ ಸಿಹಿ ರೂಪದಲ್ಲಿರುವ ಸುಬ್ಬಿ ಯಾರು ಅಂತ ರಾಮ್ ಕಂಡುಹಿಡಿದು ಸೀತಾ ಮಡಲು ಸೇರ್ತಾನಂತ ಕಾದು ನೋಡ್ಬೋದಾಗಿದೆ. ಅಷ್ಟೇ ಅಲ್ಲದೆ ಸಿಹಿ ಕೂಡ ಸುಬ್ಬಿ ಹತ್ರ ಮಾತಾಡಿದ್ದಾಳೆ. ಸುಬ್ಬಿ ನಾನು ಸತ್ತು ಹೋಗಿದ್ದೀನಿ, ನಾನು ಬದುಕಿಲ್ಲ ಅನ್ನೋ ಸತ್ಯ ಸಿಹಿ ಸುಬ್ಬಿಗೆ ಹೇಳಿದ್ದಾಳೆ. ಈಗ ಸುಬ್ಬಿ ಸಿಹಿಯಾಗಿ ಸೀತಾ ಮಡಲು ಸೇರ್ತಾಳ. ಸೀತಾ ಮತ್ತೆ ಜೀವನದಲ್ಲಿ ಹೊಸ ರೂಪ ಬರತ್ತಾ, ಹೊಸ ಅಧ್ಯಾಯ ಪ್ರಾರಂಭ ಆಗತ್ತಾ ಅಂತ ಕಾದು ನೋಡ್ಬೋದು. ರಾಮ್ಗಂತೂ ಒಂದು ಸಂತೋಷ, ಇನ್ನೊಂದು ಕಡೆ ಆಶ್ಚರ್ಯ, ಒಂದು ಕಡೆ ಕುತೂಹಲ, ಇದ್ಯಾರು ಅನ್ನೋ ಪ್ರಶ್ನೆ ರಾಮ್ಗೆ ಕಾಡ್ತಾ ಇದೆ. ಈಗ ಸುಬ್ಬಿಯ ಹುಟ್ಟು ಹುಡುಕುತ್ತಾ ಹೋದಾಗ ಸೀತಾ ಮಗಳು ಸುಬ್ಬಿ ಅನ್ನೋ ಸತ್ಯ ಗೊತ್ತಾಗತ್ತೆ. ಸೀತಾಗೆ ಹುಟ್ಟಿರೋದು ಅವಳಿ ಜವಳಿ ಮಕ್ಕಳು ಅನ್ನೋ ಸತ್ಯ ಗೊತ್ತಾಗತ್ತೆ. ಈಗ ಸಿಹಿ ಹೋದ ನಂತರ ಸುಬ್ಬಿ ಸೀತಾ ಮಡಲು ಸೇರ್ತಾಳೆ. ಈಗ ಭಾರ್ಗವಿ ಮುಂದೆ ಏನು ಮಾಡುತ್ತಾಳ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಭಾರ್ಗವಿ ಸಿಹಿಯನ್ನು ಸಾಯಿಸಿದ್ದಾಳೆ. ಈಗ ಸಿಹಿ ರೂಪದಲ್ಲಿ ಬಂದಿರೋ ಸುಬ್ಬಿಗೂ ಏನಾದರೂ ತೊಂದರೆ ಕೊಡ್ತಾಳ, ಸುಬ್ಬಿಗೂ ಏನಾದರೂ ಮಾಡ್ತಾಳ ಅಂತ ಕಾದು ನೋಡಬೇಕಾಗಿದೆ. ಸುಬ್ಬಿ ಸಿಹಿ ಥರ ಸೂಕ್ಷ್ಮಲ್ಲ, ಸುಬ್ಬಿ ತುಂಬ ಖಡಕ್ ಆಗಿರೋ ಸುಬ್ಬಿ. ಈಗ ಸುಬ್ಬಿ ಸಿಹಿಗೆ, ಸುಬ್ಬಿಗೆ ಸೀತಾ ಅಮ್ಮ ಅಂದರೆ ಪಂಚಪ್ರಾಣ. ಸೀತಾ ಅಮ್ಮನೇ ನನ್ನ ಅಮ್ಮ ಅಂತ ಫೋಟೋ ಹಿಡಿದು ಪೂಜೆ ಮಾಡ್ತಿರುವ ಸುಬ್ಬಿಗೆ ಸೀತಾ ಅಮ್ಮ ಜೊತೆ ಇರುವ ಭಾಗ್ಯ ಬಂದರೆ ಏನು ಮಾಡ್ತಾಳೆ ಅಂತ ಕಾದು ನೋಡೋಣ. ಅಂತೂ ಇಂತೂ ಈ ಸೀರಿಯಲ್ನಲ್ಲಿ ಸೀತಾ ಮತ್ತು ರಾಮ್ ಮತ್ತು ಸುಬ್ಬಿ ಒಂದಾಗುವ ಸಮಯ ಬಂದಾಯಿತು.